MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಶಿವಾರ ಪಟ್ಟಣದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಶಿಲ್ಪಕಲಾ ಮಂದಿರಕ್ಕೆ ಮರುಜೀವ, ಜನವರಿ ಒಂದರಂದು ಸಂಸ್ಮರಣಾ ದಿನ ಆಚರಣೆ. ಕೋಲಾರ ಜಿಲ್ಲೆಯ ಶಿಲ್ಪಿಗಳ ತವರೂರು ಶಿವಾರ ಪಟ್ಟಣದ ಅಮರಶಿಲ್ಪಿ ಜಕಣಾಚಾರಿ ಶಿಲ್ಪಕಲಾ ಮಂದಿರಕ್ಕೆ ಮತ್ತೆ ಚೈತನ್ಯ ತುಂಬುವ ಪ್ರಕ್ರಿಯೆಗೆ ಚಾಲನೆ ದೊರೆತಿದೆ. ರಾಜ್ಯ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಸರ್ಕಾರದ ಆದೇಶದಂತೆ ಪದಗ್ರಹಣ ಮಾಡಿದ ಸುಜ್ಞಾನಮೂರ್ತಿಯವರು ರಾಜ್ಯವ್ಯಾಪಿ ಪ್ರವಾಸದ ಭಾಗವಾಗಿ ಕೋಲಾರ ಜಿಲ್ಲೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷ ಮತ್ತು ಜಿಲ್ಲೆಯ ನಿರ್ದೇಶಕ ಪುರುಷೋತ್ತಮ್ ಚಾರ್ ಅವರ ನೇತೃತ್ವದ ತಂಡವು ಸ್ಥಳೀಯ ವಿಶ್ವಕರ್ಮ ಸಮುದಾಯದ ನೈಜ ಸಮಸ್ಯೆಗಳ ಕುರಿತು ಚರ್ಚಿಸಿತು. ನಂತರ ಜನವರಿ ಒಂದರಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನವನ್ನು ಶಿವಾರಪಟ್ಟಣದ ಶಿಲ್ಪಕಲಾ ಮಂದಿರದಲ್ಲಿ ಆಯೋಜಿಸಲು ಮನವಿ ಸಲ್ಲಿಸಲಾಯಿತು. ಭವನವನ್ನು ಪರಿಶೀಲಿಸಿದಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಿರ್ಮಿಸಲಾದ ಈ ಕಟ್ಟಡ ನಿರ್ಲಕ್ಷ್ಯದಿಂದ ಮೂಲ ಸೌಲಭ್ಯಗಳಿಲ್ಲದೆ ಗಿಡ ಗಂಟೆಗಳ ನಡುವೆ ಜೀರ್ಣಾವಸ್ಥೆಯಲ್ಲಿದ್ದುದನ್ನು ಕಂಡು ನಿಗಮದ ಅಧ್ಯಕ್ಷರು ಕಳವಳ ವ್ಯಕ್ತಪಡಿಸಿದರು. ಆದರೂ ಜಕಣಾಚಾರಿ ಅವರ ಸ್ಮರಣೆ ಮತ್ತು ಶಿಲ್ಪ ಪರಂಪರೆಯ ಗೌರವಕ್ಕಾಗಿ ಇದೇ ಕಟ್ಟಡದಲ್ಲಿ ಕಾರ್ಯಕ್ರಮ ನಡೆಸಲು ಸುಜ್ಞಾನಮೂರ್ತಿಯವರು ತೀರ್ಮಾನಿಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಅವರೊಂದಿಗೆ ದೂರವಾಣಿ ಮೂಲಕ ಚರ್ಚಿಸಿದರು. ನಂತರ ಜಿಲ್ಲಾಧಿಕಾರಿಗಳು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಕಾರ್ಯಕ್ರಮ ಆಯೋಜನೆಗೆ ಅಧಿಕೃತ ಮನವಿ ನೀಡಿದರು. ಈ ಮೂಲಕ ಅಪಾರ ಕಲಾ ಪರಂಪರೆಯ ಸಂಕೇತವಾದ ಶಿಲ್ಪಕಲಾ ಮಂದಿರಕ್ಕೆ ಮರುಜೀವ ತುಂಬಲು ಜಿಲ್ಲಾಡಳಿತ ಮತ್ತು ನಿಗಮ ಕೈಜೋಡಿಸಿದ್ದು, ಜನವರಿ ಒಂದರ ಸಂಸ್ಮರಣಾ ದಿನ ಸ್ಥಳೀಯ ಶಿಲ್ಪ ಸಮಾಜಕ್ಕೆ ಹೊಸ ಆಶಾಭಾವನೆ ಮೂಡಿಸಿದೆ. ಶಿವಾರಪಟ್ಟಣದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಶಿಲ್ಪಕಲಾ ಮಂದಿರಕ್ಕೆ ಮರುಜೀವ, ಜನವರಿ ಒಂದರಂದು ಸಂಸ್ಮರಣಾ ದಿನ ಆಚರಣೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಜಕಣಾಚಾರ್ಯೋತ್ಸವ ಜಯಂತ್ಯುತ್ಸವದ ಪರವಾಗಿ ನಮ್ಮ ಎಲ್ಲ ಸಮಾಜದ ಮುಖಂಡರುಗಳ ಒಂದು ಸಭೆಯನ್ನು ಜಿಲ್ಲಾಧಿಕಾರಿಗಳು ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ನಾವೆಲ್ಲ ವಿಶ್ವಕರ್ಮ ಸಮಾಜದ ಜಿಲ್ಲೆಯ ಆರು ತಾಲೂಕಿನ ಮುಖಂಡರುಗಳೆಲ್ಲ ಭಾಗವಹಿಸಿರ್ತೀವಿ. ಮತ್ತು ಈ ಸಂದರ್ಭದಲ್ಲಿ ನಾವು ಸ್ಥಳದ ಒಂದು ವಿಷಯ ಬಂದಾಗ ಶಿವಾರಪಟ್ಟಣದಲ್ಲಿ ಈಗಾಗಲೇ ಅಮರಶಿಲ್ಪಿ ಜಕಣಾಚಾರ್ಯರ ಕೇಂದ್ರದ ಬಗ್ಗೆ ನಾವು ಅವರಿಗೆ ವಿಶದವಾಗಿ ತಿಳಿಸಿದ್ದೀವಿ. ಅಲ್ಲಿ ಪುತ್ಥಳಿ ರಾಜ್ಯದಲ್ಲಿ ಮೊಟ್ಟ ಮೊದಲನ ಪುತ್ಥಳಿ ಒಂದು ನಿರ್ಮಾಣ ಆಗಿರ್ತೈತೆ. ಈ ಸಂದರ್ಭದಲ್ಲಿ ನಾವೆಲ್ಲ ಸಮಾಜದ ಮುಖಂಡರುಗಳು ಈ ಎರಡು ಸಾವಿರದ ಇಪ್ಪತ್ತಾರನೇ ಒಂದನೇ ತಾರೀಕಿನ ಜನವರಿಯಂದು ಅಲ್ಲಿ ಪೂಜೆ ಮಾಡಿ ಕಾರ್ಯಕ್ರಮನ ನಡೆಸ್ಕೊಡ್ತೀವಿ, ನಡೆಸ್ಕೊಡ್ಬೇಕಾಗಿದೆ. ನಮಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲೇ ನಾವು ಮಾಡ್ತೀವಿ, ಜಿಲ್ಲಾ ಮಟ್ಟದ ಕಾರ್ಯಕ್ರಮನ ಅಲ್ಲೇ ನಿಗದಿ ಮಾಡಬೇಕು. ನಾವೆಲ್ಲ ಸೇರಿ ಒಂದೇ ಒಕ್ಕೊರಲಿನ ಅಭಿಪ್ರಾಯನ ನಾವು ಮಂಡಿಸಿರ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಡಿ ಎಂ ಆಗಿದ್ದಂಥ ಸುಜಾತ ಮೇಡಮ್ ಅವ್ರಿಗೆ ಮನವಿ ಸಹ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ತದನಂತರ ನಾವು ಡಿ ಸಿ ಸಾಹೇಬ್ರಿಗೂ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಇಷ್ಟೇಳಿ ನಮ್ಮ ಮನವಿ ಪತ್ರನ ಸ್ವೀಕರಣೆ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಮೇಡಮ್ ಅವರಲ್ಲಿ ಮನವಿ.
ಮಾಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಯಶಸ್ವಿಯಾಗಿ ನಿರ್ವಹಿಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಖಂಡಿತ.
Okay, thank you.